ಭಾರೀ ಮಳೆಗೆ ಹೈರಾಣರಾಗಿ ಹೋಗಿದ್ದಾರೆ ಆನೆಪಾಳ್ಯ ಜನ. ರಸ್ತೆ ತುಂಬೆಲ್ಲ ನೀರೋ ನೀರು. ಆನೆಪಾಳ್ಯದ ಕಡೆ ಕಣ್ಣೆತ್ತಿಯೂ ಕೂಡ ನೋಡೋದಕ್ಕೆ ಅಧಿಕಾರಿಗಳು ಕೂಡ ಹೋಗ್ತಾ ಇಲ್ಲ. ನೀವು ಬಂಗ್ಲೆಯಲ್ಲೇ ಇರಿ, ನಾವು ರಸ್ತೆಯಲ್ಲೇ ಸಾಯ್ತೀವಿ ಅಂತ ಹೇಳಿ ಜನ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ ಆನೆಪಾಳ್ಯದ ಜನ. ಆನೆಪಾಳ್ಯದಲ್ಲಿನ ಮಳೆ ಯಾವ ರೀತಿಯಾಗಿ ಸಂಕಷ್ಟವನ್ನ ತಂದೊಡ್ಡಿದೆ ಅನ್ನೋದನ್ನ ದೃಶ್ಯವನ್ನ ನೋಡ್ತಾ ಇದ್ರೆ ಗೊತ್ತಾಗತ್ತೆ. ಜನರ ಗೋಳಿನ ಬಗ್ಗೆ ನಮ್ಮ ಪ್ರತಿನಿಧಿ ಕವನ ವಿವರಿಸಿದ್ದಾರೆ, ನೋಡ್ತಾ ಹೋಗೋಣ.
ಮೊನ್ನೆ ರಾತ್ರಿಯಿಂದಲೂ ಕೂಡ ಬೆಂಗಳೂರಿನಲ್ಲಿ ಧಾರಾಕಾರ ಮಳೆ ಆಗ್ತಾ ಇದೆ. ನಿನ್ನೆ ಆಗಿದಂತಹ ಮಳೆಗೆ ಬೆಂಗಳೂರಿನ ಜನ ಹೈರಾಣಾಗಿದ್ರು. ಇದು ಗ್ರೇಟರ್ ಬೆಂಗಳೂರು ಅಥವಾ ವಾಟರ್ ಬೆಂಗಳೂರು ಅನ್ನುವಂತಹ ಟೀಕೆ ಕೂಡ ವ್ಯಕ್ತವಾಗ್ತಾ ಇತ್ತು. ಇದೀಗ ಇಂದು ಬೆಳಗ್ಗೆ ಕೂಡ ಅಂದ್ರೆ ಇನ್ನೇನು ಮಳೆ ಸಹಜ ಸ್ಥಿತಿಗೆ ಬಂತಪ್ಪ ಅಂತ ನಿಟ್ಟುಸಿರು ಬಿಟ್ಟು ಕೆಲಸಕ್ಕೆ ಹೊರಡ್ತಾ ಇದ್ದಂತಹ ಸಾರ್ವಜನಿಕರು ಇದೀಗ ಮತ್ತೆ ಹೈರಾಣಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಬೆಳಗ್ಗೆ 7 ಗಂಟೆಯಿಂದ ಮತ್ತೆ ಬೆಂಗಳೂರಿನಲ್ಲಿ ಮಳೆ ಶುರುವಾಗಿರುವಂತದ್ದು. ನಾನೀಗ ಬೆಂಗಳೂರಿನ ಆನೆಪಾಳ್ಯದಲ್ಲಿದ್ದೀನಿ. ನೀವು ನೋಡ್ತಾ ಇರ್ಬೋದು ಇಲ್ಲಿ ಯಾವ ರೀತಿಯಾಗಿದೆ ಸ್ಥಿತಿ ಅಂತ. ಇದು ಬೆಂಗಳೂರಿನಲ್ಲಿ ಬೆಳಗ್ಗೆ ಬಂದಂತಹ ಮಳೆಯ ಸ್ಥಿತಿ ಇದು. ಯಾವ ರೀತಿಯಾಗಿ ಡ್ರೈನೇಜ್ ವಾಟರ್ ಹರಿದು ಬರ್ತಾ ಇದೆ ಅಂತ ಕೂಡ ನೀವು ನೋಡ್ತಾ ಇರ್ಬೋದು. ಸಾಕಷ್ಟು ಜನ ನಿಟ್ಟುಸಿರು ಬಿಟ್ಟು ಇನ್ನೇನು ಕೆಲಸಕ್ಕೆ ಹೊರಡ್ತಾ ಇದ್ರು. ಇದೀಗ ಜನರು ಕೂಡ ಹೈರಾಣಾಗಿರುವಂತದ್ದು. ಸಾಕಷ್ಟು ಜನ ಇಲ್ಲಿ ನೋಡ್ತಾ ಇರ್ಬೋದು, ಆನೆಪಾಳ್ಯದ ಬಸ್ ಸ್ಟಾಪ್ ನಲ್ಲಿ ಆ ನೀರು ನಿಂತಿರುವಂತದ್ದು, ಸಾಕಷ್ಟು ನೀರು ಹರಿತಾ ಇದೆ. ಇಲ್ಲಿ ಜನರು ಕೂಡ ಇದೇ ಮಳೆಯಲ್ಲೇ ಕೆಲ್ಸಕ್ಕೆ ಹೋಗ್ಬೇಕಪ್ಪ ಅಂತ ಕೂಡ ಸಾಕಷ್ಟು ತೊಂದರೆಯನ್ನ ಕೂಡ ಪಡ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಸಾರ್ವಜನಿಕರಿದ್ರೆ ಮೊನ್ನೆ ಮಾತಾಡ್ಸೋಣ. ಸರ್ ನಮಸ್ತೆ. ನಿನ್ನೆಯಿಂದಲೂ ಕೂಡ ಸಾಕಷ್ಟು ಮಳೆ ಆಗ್ತಾ ಇರುವಂತದ್ದು, ಆನೆಪಾಳ್ಯದಲ್ಲೂ ಕೂಡ ಸಾಕಷ್ಟು ಈಗ ನಾವು ಕಣ್ಣೆದುರ ನೋಡ್ತಾ ಇದೀವಿ, ಸಾಕಷ್ಟು ನೀರು ಕೂಡ ಹರಿತಾ ಇದೆ, ಡ್ರೈನೇಜ್ ವಾಟರ್. ಇಲ್ಲಿನ ಸ್ಥಿತಿ ಹೇಗಿತ್ತು, ನಿನ್ನೆ ಹೇಗಿತ್ತು, ಇವತ್ತು ಹೇಗಿದೆ ಅಂತ?
ಅಮ್ಮ, ನಾನು ಒಂದು ಹೇಳ್ತೀನಿ, ನಾನು ಹೇಳ್ತೀನಿ, ನಮ್ಗೆ ಓಟ್ ಹಾಕ್ತೀವಿ ಎಲ್ಲರಿಗೆ, ಅವರೆಲ್ಲ ಚೆನ್ನಾಗಿದ್ದಾರೆ, ಅವ್ರ ಮನೆಯೆಲ್ಲ ಚೆನ್ನಾಗಿದೆ, ನಮ್ಮ ಮನೆಯೆಲ್ಲ ಹಾಳಾಗಿದೆ. ದಯವಿಟ್ಟು ಅವ್ರಿಗೂ ನಮಸ್ಕಾರ. ಅವ್ರ ಮನೆ ಬಾಳ್ಗೆ ಇರಬೇಕು, ಸೌಕರ್ಯ ಇರ್ಬೋದು, ನಮ್ಮ ಬಡವ್ರಿಗೆ ಒಳ್ಳೇದು ಮಾಡಿಕೊಡು ಅಂತ ಕೇಳ್ತೀನಿ. ಅವರು ಇಲ್ಲಿ ಗೆದ್ದಿರೋರು ನಮ್ಗೆ ಮಾಡಿಕೊಟ್ರೆ 100 ಜನ ಚೆನ್ನಾಗಿರ್ತೀರಮ್ಮ. ಅದು ಯಾಕೆ ಅವ್ರಿಗೆ ಯಾಕೆ ಅದು ಇದು ಬರ್ತಾ ಇಲ್ಲ, ಯಾಕೆ ಬರ್ತಾ ಇಲ್ಲ?
ಓಕೆ ಓಕೆ ನಿನ್ನೆಯಿಂದಲೂ ಕೂಡ ಒಂದ್ ನಿಮಿಷ, ನಿನ್ನೆಯಿಂದಲೂ ಕೂಡ ಇಲ್ಲಿ ಇದೇ ಪರಿಸ್ಥಿತಿ.
3 ದಿವಸದಿಂದ ಆಗ್ತಾಯಿದೆ,
ಯಾವ್ದಾದ್ರು ಅಧಿಕಾರಿಗಳ ಗಮನಕ್ಕೆ ತಂದಿದ್ರಾ? ಯಾರಾದ್ರೂ BBMP ಅವ್ರು ಬಂದಿದ್ರಾ ಈ ಕಡೆ ಅಂತ?
ಯಾರು ಬರ್ತಾ ಇಲ್ಲ, ಮಾಡ್ತಾ ಇಲ್ಲ ಅಮ್ಮ. ಅದಕ್ಕೆ ನಾವು ಓಟ್ ಹಾಕಿದ್ದೀವಲ್ವಾ, ಅವ್ರು ಕೂಡ ಯಾಕೆ ನಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ? ನಾವು ಬಡವರು, ಅವರು ಬಂಗ್ಲಾನಲ್ಲಿ ಇರ್ತಾರೆ, ಎಲ್ಲ ಇದ್ದಾರೆ. ನಮಗೆ ಬಂಗ್ಲಾ ಬೇಡ, ಏನು ಬೇಡ, ಆದರೆ ಈ ಬ್ಲಾಕ್ನ ಸ್ವಲ್ಪ ಟಾಪ್ ಮಾಡಿದರೆ ಅವ್ರಿಗೆ ನಾವಿಲ್ಲ, ಎಲ್ಲರೂ ಸೇರಿ ಅವ್ರು ಚೆನ್ನಾಗಿರಲಿ, ಅವ್ರ ಮನೆ ಚೆನ್ನಾಗಿರಲಿ, ಎಲ್ಲ ಚೆನ್ನಾಗಿರಲಿ. ಯಾಕೆ ನಮ್ಮನ್ನು ಯಾಕೆ ಹಿಂಗೆ ಬಿಡ್ತಾರೆ, ಯಾಕೆ ಗೊತ್ತಿಲ್ಲಲ್ಲ, ಯಾಕೆ ಗೊತ್ತಿಲ್ಲಲ್ಲ, ಯಾಕೆ ಯಾಕೆ ಅವ್ರ ಸೌಕರ್ಯ ಇಲ್ಲಿ ನಾವು ಬಂದು ಓಡೋ ಬರೋಕ್ಕೆ ದಾರಿ ಇಲ್ಲ ಅಂದರೆ ಅವಾಗ ಓಟ್ ಹಾಕಿ ಅವ್ರು ಗೆದ್ದ ಮೇಲೆ ಅವರು ಯಾಕೆ ಈ ಥರ ಬಡವ್ರಿಗೆ ಒಳ್ಳೇದು ಮಾಡೋಕ್ಕೆ ಆಗ್ತಾಯಿಲ್ಲ?
ಓಕೆ
ದಯವಿಟ್ಟು ಅವ್ರ ಕೈ ಮುಗಿತೀನಿ, ಅವರು ಚೆನ್ನಾಗಿರಲಿ. ನಮ್ಮ ಮನೆ ಬಡವರಿರಲಿ, ನಾವು ಚೌಕರರಿರಲಿ, ಆದರೆ ಅವರು ನಮಗೆ ಹೋಗೋ ಬರೋಗೆ ಎಲ್ಲ ಅಕ್ಕ ತಂಗಿನೇ. ನಮ್ಮ ಮಿಸ್ಸಸ್ ಮಾತ್ರ, ನಮ್ಮ ಮಿಸ್ಸಸ್ಸು ಎಲ್ಲ ಅಕ್ಕ ತಂಗಿ, ನಮ್ಮ ಮಕ್ಕಳು ಎಲ್ಲ ಇದ್ದಾರೆ. ದಯವಿಟ್ಟು ಅವ್ರಿಗೆ ಮಕ್ಕಳು ಇದ್ದರೆ, ಅವ್ರಿಗೆ ಮನೆ ಇದ್ದರೆ ಎಲ್ಲ ಇದೆ. ನಾವೇ ಮಗು ಥರ ಎಲ್ಲ ಚೆನ್ನಾಗಿರ್ಬೇಕಂತ ಇದ್ದರೆ ಅವರು ಮಾಡಬೇಕು, ಮಾಡಲೇಬೇಕು. ಅದಕ್ಕೋಸ್ಕರ ನಾನು ಪ್ರಾಣ ಹೋದ ಪರವಾಗಿಲ್ಲ, ನಾನು ಒಬ್ಬನ ಸತ್ತಂದ್ರೆ 100 ಜನ 1000 ಜನ ಚೆನ್ನಾಗಿರಲಿ. ದಯವಿಟ್ಟು ಮಾಡಿಲ್ಲ, ಯಾಕೆ ಮಾಡ್ತಾ ಇಲ್ಲ, ಯಾಕೆ ನೀವು ಸೌಕಾರ?
Okay sir, okay okay okay.
ಆಯಿತು, ಓಕೆಮ್ಮ, ಎಲ್ಲ ಚೆನ್ನಾಗಿರ್ಬೇಕು ಅಮ್ಮ, ಅಷ್ಟೇ.
ನೋಡಿದ್ರಲ್ಲ, ಆನೆಪಾಳ್ಯದ ಸಾರ್ವಜನಿಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು. ಅಂದ್ರೆ ನೀವೆಲ್ಲ ಬಂಗ್ಲೆಯಲ್ಲಿದ್ದೀರಾ, ನಾವಿಲ್ಲಿ ರೋಡಲ್ಲಿ ಸಾಯ್ತಾ ಇದ್ದೀವಿ. ಮಳೆ ಒಂದು ದಿನ ಮಳೆ ಬಂದ್ರೆ ಸಾಕು ಬೆಂಗಳೂರಿನ ಬಂಡವಾಳ ಯಾವ ರೀತಿಯಾಗಿ ಬಯಲಾಗುತ್ತೆ ಅಂತ ಕೂಡ ನೀವು ನೋಡ್ತಾ ಇರ್ಬೋದು. ಇಲ್ಲಿ ಆನೆಪಾಳ್ಯದಲ್ಲಿ ನಿನ್ನೆಯಿಂದ ಆಗ್ತಾ ಇರುವಂತಹ ಮಳೆಗೆ ನೀವು ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಟಾರ್ ಕಿತ್ತು ಬಂದಿದೆ ಅಂತ. ಇದುವರೆಗೂ ಕೂಡ ಇಲ್ಲಿ ಯಾವುದೇ ರೀತಿಯಾದಂತಹ BBMP ಅಧಿಕಾರಿಗಳು ಬಂದಿಲ್ಲ. ಇಲ್ಲಿ ಸಾಕಷ್ಟು ಜನ ಕಷ್ಟ ಪಡ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ವೆಹಿಕಲ್ಗಳು ಹೋಗೋದಕ್ಕೆ, ಟೂ ವೀಲರ್ಗಳು ಹೋಗೋದಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗ್ತಾ ಇರುವಂತದ್ದು, ಸಾಕಷ್ಟು ಗುಂಡಿಗಳು ಕೂಡ ಆಗಿರುವಂತದ್ದು. ಆದ್ರೂ ಕೂಡ ಇಲ್ಲಿ ಯಾವುದೇ ರೀತಿಯಂತಹ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ. ಆನೆಪಾಳ್ಯದ ಜನರು ಕೂಡ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಅಂದ್ರೆ ಇದೇ ರೀತಿಯಾಗಿ ಏನಾದ್ರೂ ಬೆಂಗಳೂರಿನಲ್ಲಿ ಮುಂದುವರೆದ್ರೆ ಮಳೆ ಯಾವ ರೀತಿಯಾಗಿ ಆಗತ್ತೆ, ಬೆಂಗಳೂರಿನ ಜನ ಎರಡೇ ದಿನಕ್ಕೆ ಸಾಕಷ್ಟು ಹೈರಾಣಾಗಿರುವಂತದ್ದು. ಅಂದ್ರೆ ಒಂದು ದಿನ ಮಳೆ ಬಂದ್ರೆ ಬೆಂಗಳೂರಿನ ಬಂಡವಾಳ ಯಾವ ರೀತಿಯಾಗಿ ಕಳಚಿ ಬೀಳುತ್ತೆ ಅನ್ನುವಂಥದ್ದು ಇಲ್ಲಿನ ದೃಶ್ಯ ಅಂತಾನೆ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ರೂಪೇಶ್ ಜೊತೆ ಕವನ ಶಿವಣ್ಣ, Guarantee News, Bengaluru.